ನಮಸ್ಕಾರ ಸ್ನೇಹಿತರೆ, ಒಂದು ಸಣ್ಣ ಪ್ರಶ್ನೆ. ನೀವು ಕಳೆದ ಬಾರಿ ಯಾರ ಮೇಲಾದರೂ ಕೋಪ ಮಾಡ್ಕೊಂಡಿದ್ದು ಯಾವಾಗ? ನೆನ್ನೆನ, ಮೊನ್ನೆನ, ಅಥವಾ 10 ವರ್ಷದ ಹಿಂದೆಯಾ? ನಮಗೆಲ್ಲ ಒಂದು ಅಭ್ಯಾಸ ಇದೆ. ಯಾರಾದರೂ ನಮಗೆ ನೋವು ಮಾಡಿದ್ರೆ ಆ ಘಟನೆ ಮುಗಿದು ಎಷ್ಟೋ ವರ್ಷ ಆಗಿದ್ರು ನಾವು ಅದನ್ನೇ ನೆನೆಸಿಕೊಂಡು ಕೊರಗ್ತಾ ಇರ್ತೀವಿ. ಅವನು ನನಗೆ ಮೋಸ ಮಾಡಿದ, ಅವಳು ನನ್ನನ್ನ ಅವಮಾನ ಮಾಡಿದ್ರು. ಇವತ್ತು ನಾವು ಧಮ್ಮಪದದ 3, 4, 5 ಮತ್ತು 6ನೇ ಶ್ಲೋಕಗಳನ್ನು ನೋಡೋಣ. ಬುದ್ಧ ಇಲ್ಲಿ ಕ್ಷಮೆ ಮತ್ತು ದ್ವೇಷದ ಬಗ್ಗೆ ಒಂದು ಅದ್ಭುತವಾದ ಸತ್ಯವನ್ನ ಹೇಳ್ತಾರೆ. ಅಕ್ಕೊಚ್ಚಿ ಮಂ ಅವಧಿ ಮಂ ಅಜಿನಿ ಮಂ ಅಹಾಸಿ ಮೇ ಯೇಚತಂ ಉಪನೈಹಂತಿ ವೇರಂ ತೇಸಂ ನ ಸಮ್ಮತಿ. ಇದರ ಅರ್ಥ, ಅವನು ನನ್ನನ್ನ ಬೈದ, ನನ್ನನ್ನ ಹೊಡೆದ, ನನ್ನನ್ನ ಸೋಲಿಸಿದ, ನನ್ನ ವಸ್ತುನ ಕದ್ದ. ಹೀಗೆ ಯಾರು ಮನಸ್ಸಿನಲ್ಲಿ ದ್ವೇಷವನ್ನ ಗಂಟು ಕಟ್ಟಿ ಇಟ್ಟುಕೊಳ್ತಾರೋ ಅವರ ದ್ವೇಷ ಎಂದು ಶಾಂತವಾಗೋದಿಲ್ಲ. ಆದರೆ ಮುಂದಿನ ಶ್ಲೋಕದಲ್ಲಿ ಬುದ್ಧ ಹೇಳ್ತಾರೆ, ಯಾರು ಈ ಆಲೋಚನೆಗಳನ್ನ ಬಿಟ್ಟು ಬಿಡ್ತಾರೋ ಅವರ ದ್ವೇಷ ತಕ್ಷಣ ಶಾಂತವಾಗತ್ತೆ. ಸ್ನೇಹಿತರೆ, ಒಂದು ಉದಾಹರಣೆ ಕೊಡ್ತೀನಿ. ಒಂದು ಕೆಂಡವನ್ನ ಕೈಯಲ್ಲಿ ಹಿಡ್ಕೊಂಡು ಬೇರೆಯವರ ಮೇಲೆ ಎಸೆಯೋಕೆ ಕಾಯ್ತಾ ಇದ್ರೆ ಮೊದಲು ಸುಡೋದು ಯಾರ ಕೈ? ನಿಮ್ಮದೇ ಅಲ್ವಾ? ದ್ವೇಷ ಕೂಡ ಅಷ್ಟೇ. ನಾವು ಅಂದ್ಕೋತೀವಿ, ನಾವು ಕೋಪ ಮಾಡ್ಕೊಂಡ್ರೆ ಅವರಿಗೆ ಶಿಕ್ಷೆ ಆಗತ್ತೆ ಅಂತ. ಖಂಡಿತ ಇಲ್ಲ. ನೀವು ಕುಡಿಯೋ ವಿಷಕ್ಕೆ ಬೇರೆಯವರು ಸಾಯ್ತಾರೆ ಅಂತ ಅಂದ್ಕೊಂಡ ಹಾಗೆ ಇದು. ಈಗ ಪ್ರಪಂಚದ ಅತಿ ದೊಡ್ಡ ಸತ್ಯವನ್ನ ಕೇಳಿ. ಶ್ಲೋಕ 5. ನಹಿ ವೇರೇನ ವೇರಾನಿ ಸಮ್ಮಂತೀಧ ಕುದಾಚನಂ ಅವೇರೇನ ಚ ಸಮ್ಮಂತಿ ಏಸ ಧಮ್ಮೋ ಸನಂತನೋ. ಈ ಜಗತ್ತಿನಲ್ಲಿ ದ್ವೇಷದಿಂದ ದ್ವೇಷವನ್ನ ಗೆಲ್ಲೋಕೆ ಆಗಲ್ಲ. ಪ್ರೀತಿಯಿಂದ ಮಾತ್ರ ದ್ವೇಷವನ್ನ ಗೆಲ್ಲೋಕೆ ಸಾಧ್ಯ. ಇದು ಸನಾತನ ಧರ್ಮ, ಅಂದ್ರೆ ಪ್ರಕೃತಿಯ ನಿಯಮ. ಆದ್ರೆ ಗುರುಗಳೇ, ನಮ್ಮನ್ನ ತುಳಿಯೋರನ್ನ ನಾವು ಪ್ರೀತಿಸ್ಬೇಕಾ? ಅದು ಕಷ್ಟ ಅಲ್ವಾ? ಅದಕ್ಕೆ ಬುದ್ಧ 6ನೇ ಶ್ಲೋಕದಲ್ಲಿ ಒಂದು ಕಟುವಾದ ಸತ್ಯವನ್ನ ಹೇಳ್ತಾರೆ. ಪರೇಚನ ವಿಜಾನಂತಿ ಮಯಮೇತ್ಥ ಯಮಾಮಸೆ. ಅಂದ್ರೆ ನಾವು ಈ ಭೂಮಿ ಮೇಲೆ ಶಾಶ್ವತ ಅಲ್ಲ. ಒಂದಲ್ಲ ಒಂದು ದಿನ ನಾವೆಲ್ಲ ಇಲ್ಲಿಂದ ಹೋಗ್ಲೇಬೇಕು ಅನ್ನೋದು ಎಷ್ಟೋ ಜನರಿಗೆ ಗೊತ್ತಿಲ್ಲ. ಯಾರ ಜೊತೆ ಜಗಳ ಮಾಡ್ತಿದ್ದೀರೋ ಅವರು ನಾಳೆ ಇರ್ತಾರೋ ಇಲ್ವೋ ಗೊತ್ತಿಲ್ಲ. ನೀವು ಇರ್ತೀರೋ ಇಲ್ವೋ ಗೊತ್ತಿಲ್ಲ. ಸ್ಮಶಾನದಲ್ಲಿ ಹೋಗಿ ನೋಡಿ, ಅಲ್ಲಿ ಮಲಗಿರೋ ಎಷ್ಟೋ ಜನ ತಮ್ಮ ಜಗಳಗಳನ್ನ ಅರ್ಧಕ್ಕೆ ಬಿಟ್ಟು ಹೋಗಿದ್ದಾರೆ. ಈ ಸತ್ಯ ಅರ್ಥ ಆದ್ರೆ ಜಗಳ ಆಡೋಕೆ ಸಮಯ ಎಲ್ಲಿದೆ? ಸೊ ಫ್ರೆಂಡ್ಸ್, ಇವತ್ತಿನ ಟಾಸ್ಕ್ ಇಷ್ಟೇ. ಯಾರಾದ್ರೂ ನಿಮ್ಮ ಮನಸ್ಸಿಗೆ ನೋವು ಮಾಡಿದ್ರೆ ಕಣ್ಣು ಮುಚ್ಚಿ ದೀರ್ಘವಾಗಿ ಉಸಿರು ತಗೊಳ್ಳಿ.
ಮತ್ತು ಮನಸ್ಸಲ್ಲೇ ಹೇಳಿ, ನೀನು ಮಾಡಿದ್ದು ತಪ್ಪು, ಆದರೆ ನಿನ್ನ ಮೇಲಿನ ಕೋಪನ ಹೊತ್ಕೊಂಡು ತಿರುಗೋ ಶಕ್ತಿ ನನಗಿಲ್ಲ. I forgive you for my own peace. ಬಿಟ್ಟು ಬಿಡಿ, ಹಗುರಾಗಿ. ಮುಂದಿನ ವಿಡಿಯೋದಲ್ಲಿ ನಕಲಿ ಜನ ಮತ್ತು ಅಸಲಿ ಸಾಧಕರ ನಡುವಿನ ವ್ಯತ್ಯಾಸ ಏನು ಅಂತ ನೋಡೋಣ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನಮಸ್ಕಾರ.